ನಮಸ್ಕಾರ ಸ್ನೇಹಿತರೆ, ಟ್ರಾವೆಲ್ ಮಾರ್ಟ್ ಅರ್ಪಿಸುವ srilankaದ kathegalige ಸ್ವಾಗತ ಸುಸ್ವಾಗತ. ಈಗ ನಾನು ಅನುರಾಧಪುರದಲ್ಲಿದ್ದೀನಿ. ಈಗಾಗಲೇ ನಾನು ನಿಮಗೆ ಬುದ್ಧನ ಬೋಧಿ ವೃಕ್ಷನ ನಾನು ನಿಮ್ಗೆ ತೋರಿಸಿದ್ದೀನಿ. ಇದು ಮುನ್ನೂರ ನಲವತ್ತೆಂಟನೇ ಇಸ್ವಿ, ಕ್ರಿಸ್ತ ಶಕ ಮುನ್ನೂರ ನಲವತ್ತೆಂಟನೇ ಇಸ್ವಿನಲ್ಲಿ ಕಿಂಗ್ ಬುದ್ಧದಾಸ ಸ್ಥಾಪಿಸಿದಂಥ srilankaದ ಮೊತ್ತ ಮೊದಲ ಆಯುರ್ವೇದಿಕ್ ಆಸ್ಪತ್ರೆ. ಎಸ್, srilankaದ ಮೊತ್ತ ಮೊದಲ ಆಯುರ್ವೇದಿಕ್ ಆಸ್ಪತ್ರೆ ಮುನ್ನೂರ ನಲವತ್ತೆಂಟನೇ ಇಸ್ವಿನಲ್ಲಿ ಕಿಂಗ್ ಬುದ್ಧದಾಸ ಇದೇ ಸಂಕೀರ್ಣದಲ್ಲಿ, ಇದೇ ಅನುರಾಧಪುರದ ಈ ಕಾಂಪ್ಲೆಕ್ಸ್ನಲ್ಲಿ ಸ್ಥಾಪನೆ ಮಾಡ್ತಾನೆ. ಒಳಗಡೆ ಒಂದು ರೌಂಡು ಕಂಪ್ಲೀಟಾಗಿ ನಿಮ್ಗೆ ತೋರ್ಸ್ಕೊಂಬರ್ತೀನಿ, ಬನ್ನಿ. ಬನ್ನಿ ಸ್ನೇಹಿತರೆ, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ
The name of uh, Mayura, Mayura Parivena.
Mayura Parivana.
Yeah, Mayura Parivena.
ಹಾ ಹಾ ಮಯೂರ ಪರಿವನ ಇದರ ಹೆಸರು, ಈ ವನದ ಹೆಸರು, ಆಯುರ್ವೇದಿಕ್ ವನದ ಹೆಸರು ಮಯೂರ ಪರಿವನ.
The Mayura means the Mori.
ಇದು ನೀವು ನೋಡ್ತಾ ಇದ್ದೀರಾ, ಆಯ್ತಾ? ಇದ್ರ ಮೇಲ್ಗಡೆ ವುಡನ್ ಇದನ್ನ ಹಾಕಿ, ವುಡನ್ ಬೀಮ್ಸು ಅದನ್ನೆಲ್ಲ ಹಾಕಿ, ವುಡನ್ ಫ್ರೇಮ್ಸು ಮತ್ತು ಬೀಮ್ಸ್ನ ಹಾಕಿ, ಅದ್ರ ಮೇಲ್ಗಡೆ ಮ್ಯಾಂಗ್ಳೂರ್ ಟೈಲ್ ರೂಫ್, ಹೆಂಚಿನ ರೂಫ್ ಇತ್ತು, ಕರೆಕ್ಟ್?
Right.
So ಅದು ಮಾತ್ರ ಇಲ್ಲ, ಬಿಟ್ರೆ ಇದೆಲ್ಲ ಮಿಕ್ಕಿದೆಲ್ಲ ಹಾಗಾಗೆ ಇದೆ. ನೋಡಿ ಇಲ್ಲಿ ನೋಡ್ತಾ ಇದ್ದೀರಾ, srilankaದ ಮೊತ್ತ ಮೊದಲ ಆಯುರ್ವೇದ ಆಸ್ಪತ್ರೆ ಮುನ್ನೂರ ನಲವತ್ತೆಂಟು ಕ್ರಿಸ್ತ ಶಕ. ನೋಡಿ ಎಷ್ಟು ಹಳೆ ಇದು. ಹ್ಮ್ ನೋಡ್ತಾ ಇದ್ದೀರಲ್ಲ, ಬರೀ ಫೌಂಡೇಶನ್ಗಳು ಮಾತ್ರ ಉಳ್ಕೊಂಡಿವೆ. ನೋಡಿ ಇಲ್ಲಿ ಇಂಥವು ಉಳ್ಕೊಂಡಿದೆ, ಈ ಥರ ಎಲ್ಲ ಉಳ್ಕೊಂಡಿದೆ. ಓಕೆ, ಬನ್ನಿ ನೋಡಿ ಇನ್ನೊಂದಿದೆ. ಈ ಒಳಗಡೆ ಎಲ್ಲ ಗಿಡ ಗಂಟೆ ಎಲ್ಲ ಬೆಳೆದಿದೆ, ಬಟ್ ಇದೆ ಮೇಂಟೈನ್ ವೆರಿ ನೀಟ್ಲಿ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡಿ ಇಲ್ಲಿ ಇದೊಂದು ಕಾಂಪ್ಲೆಕ್ಸ್, ಮೂರು ಕಾಂಪ್ಲೆಕ್ಸ್ ಉಳ್ಕೊಂಡಿದೆ, ಮೂರು ಬಿಲ್ಡಿಂಗ್ ಉಳ್ಕೊಂಡಿದೆ. ನೋಡಿ ಇದೊಂದು, ಇದೊಂದು ದೊಡ್ಡದು, ಅದೊಂದು, ಇದು ಮೂರು ಉಳ್ಕೊಂಡಿರುವಂಥದ್ದು. ಅನುರಾಧಪುರಕ್ಕೆ ಬಂದಾಗ ನೀವು ಬೋಧಿ ವೃಕ್ಷ ನೋಡ್ತಿರಲ್ಲ, ಅಶೋಕನ ಮಗಳು ಸಂಗಮಿತ್ರೆ ತೋರಿಸಿದ ಬೋಧಿ ವೃಕ್ಷ ನೋಡ್ತಿರಲ್ಲ, ಅದನ್ನ ನೋಡಿದಾಗ ಇದನ್ನು ನೋಡೋದನ್ನ ಮರಿಬೇಡಿ. ಅದು ಎದುರುಗಡೆ ನೀವು ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಇದು. ಹಾಗೆ ಕ್ರಿಸ್ತ ಶಕ ಮುನ್ನೂರ ಇಪ್ಪತ್ತೆಂಟರ ಸರಿ, ಕ್ರಿಸ್ತ ಶಕ ಮುನ್ನೂರ ನಲವತ್ತೆಂಟರ ಗೋಡೆಗಳು ನೋಡ್ರಿ, ಇಟ್ಟಿಗೆಗಳು ನೋಡ್ರಿ srilankaದಲ್ಲಿ. ಹ್ಮ್ ನೋಡಿದ್ರಾ? ಚೆನ್ನಾಯ್ತಾ? ಬನ್ನಿ, ಇನ್ನು ತುಂಬಾ ಇದೆ ಅನುರಾಧಪುರದಲ್ಲಿ ತೋರಿಸ್ತಾ ನಿಮ್ಗೆ ತುಂಬಾ ಇದೆ, ತೋರಿಸ್ತೀನಿ. ಅನುರಾಧಪುರ ಎಂದಿಗೂ ಮುಗಿಯದ ಕುತೂಹಲ, ನಮ್ ಚಿತ್ರದುರ್ಗದ ತರ ಏನ್ ಹೋದ್ರೂ ಸಿಗ್ತಾ ಇರುತ್ತಲ್ಲ ಹಂಗೆ ಅನುರಾಧಪುರ. ಅತ್ಯಂತ ಪುರಾತನವಾದಂತ ಕಕ್ಕಸ್ ತೋರಿಸ್ತೀನಿ ಇವತ್ತು, ಬೈಕಬೇಡಿ. ಎರಡೂವರೆ ಸಾವಿರ ವರ್ಷಗಳಷ್ಟು ಇಲ್ಲಿಂದ ಕಲ್ಲಿನ ಕಕ್ಕಸ್ಸು. ಅವತ್ತು ಜನ ಹೆಂಗ್ ಕಕ್ಕಸ್ ಬೈತಾ ಇದ್ರು, ಕೆಟ್ಟದಾಗಿದೆ ಬಟ್ ಹೋಗ್ಬೇಕಲ್ವನ್ರಿ. ಸೊ ಅದನ್ನ ತೋರಿಸ್ತೀನಿ, ಹೆಂಗೆ ಮೆಡಿಕಲ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ರು ಹಂಗ್ ತೋರಿಸ್ತೀನಿ. ಈಗ ನಾನು ಒಳಗಡೆ ಕರ್ಕೊಂಡು ಹೋಗ್ತಾ ಇರತಕ್ಕಂಥದ್ದು ಕ್ರಿಸ್ತ ಪೂರ್ವ ಎರಡೂವರೆ ಸಾವಿರ ವರ್ಷಗಳಷ್ಟು ಹಿಂದಿನ, correct? Two thousand five hundred years two ಯಾಕೆಂದ್ರೆ ಇದು ಇವ್ರು ಬಂದ ಮೇಲೆ, ಬುದ್ಧಿಸಮ್ ಇಲ್ಲಿಗೆ ಬಂದ ಮೇಲೆ ಇಲ್ಲಿ ಒಂದು ಮೂರು ಸಾವಿರ ಜನ ಬೌದ್ಧ ಸನ್ಯಾಸಿಗಳಿರ್ತಾರೆ, ಬುದ್ಧಿಸ್ಟ್ ಮಾಂಕ್ಸ್.
Yeah, what? two thousand two hundred years.
ಮೂರು ಸಾವಿರ ಜನ ಬುದ್ಧಿಸ್ಟ್ ಮಾಂಕ್ಸ್ ಇರ್ತಾರೆ. ಅವರಿಗೆ ಇಲ್ಲಿ ಕೋಣೆಗಳು, ಅವರಿಗೆ ಆಸ್ಪತ್ರೆಗಳು, ಅವರಿಗೆ ಪಾಠಶಾಲೆಗಳು, ಅವರ ಧ್ಯಾನ ಮಂದಿರಗಳು ಎಲ್ಲ ಇಲ್ಲಿದೆ, ಇಲ್ಲಿತ್ತು. ಈಗ ಅದರ ಪಳೆಯುಳಿಕೆ ಉಳ್ಕೊಂಡಿದೆ. ಎರಡು ಸಾವಿರದ ನನಗೆ ನಮ್ಮ ರಾಜಘಟ್ಟ, ರಾಜಘಟ್ಟ ರವಿಯವರೇ, ಇದು ನೀವು ನೋಡ್ತಾ ಇದ್ರೆ ನಿಮಗೆ ರಾಜಘಟ್ಟದಲ್ಲಿ ಏನಿತ್ತೋ ಅದರ ಮುಂದುವರೆದ ಭಾಗ. ಯಾಕೆಂದ್ರೆ ಇಲ್ಲಿಗೆ ಬಂದಿದ್ದು ರಾಜಘಟ್ಟದಿಂದ. ಅನುರಾಧಪುರಕ್ಕೆ ಬಂದ್ರಲ್ಲ ಅವರು ಬೌದ್ಧ ಭಿಕ್ಷುಗಳು, ಅವರು ರಾಜಘಟ್ಟದಿಂದ ಇಲ್ಲಿಗೆ ಬಂದ್ರು. ಹಂಗಾಗಿ ಅಲ್ಲೂ ಎಕ್ಸ್ಕವೇಟ್ ಮಾಡ್ಬೇಕು ಅಂತ ನಾನು ಹೇಳ್ತಾ ಇರೋದು. ಈಗ ಬನ್ನಿ ಹೋಗೋಣ, ತೋರಿಸ್ತೀನಿ ಬನ್ನಿ, ಕಮ. ಸ್ನೇಹಿತರೆ, ಈಗ ನನ್ನ ಜೊತೆ ಇದ್ದಾರೆ ನನ್ನ ಸ್ನೇಹಿತರಾದಂಥ ಸೋದರ ಸುನಿಲ್. ಆ bye Sab, you please carry on. Now you start explaining.
Yeah, look at this area.
Okay
We call the Mahavihara Monastery Complex. Hmm?
okay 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 okay
And created by the King Gamunu. This period was one hundred sixty-one years before the Christ.
okay
Then look at this area again, and this corner reserved for the Ayurvedic hospital.
okay okay
And this is the premises, the ashram uh, belongs to the three thousand Buddhist monk, even the monastery.
okay ಇದು ನಾನೇನು ಹೇಳಿದೆ ಅದನ್ನ ಹೇಳ್ತಾ ಇದ್ರೆ. ಈಗ ನಾವು you please start this explanation.
Uh, yeah, look at this, hmm, the boundary wall, original boundary wall, two thousand two hundred years old.
Okay okay
The foundation also visible there.
okay
And you can see outer perimeter, outer perimeter, there's a ten rooms there.
okay
The room, the rooms mean these are the toilet complexes.
what is this rooms? Okay, ನೋಡಿ ಸ್ನೇಹಿತರೆ, ನಾನು ಹೇಳಿದ್ನಲ್ಲ ಈಗ ಟಾಯ್ಲೆಟ್ ಕಾಂಪ್ಲೆಕ್ಸ್ ಇದು ಅಂತ.
It,
ಇವ್ರು ಮುಂಚೆ ನಂಗೆ ಹೇಳಿದ್ರು ಇದು ಟಾಯ್ಲೆಟ್ ಕಾಂಪ್ಲೆಕ್ಸ್ ಅಂತ. ನಾನು ಸ್ವಲ್ಪ ನಂಬಲಿಲ್ಲ, ಏನಪ್ಪ ಚಚ್ಚೋಕಾರವಾಗಿದೆ, ಎಲ್ಲೆಲ್ಲಿ ಟಾಯ್ಲೆಟ್ ಅಂತ ಮಾಡಿದ್ರೆ ಹೆಂಗ್ ನಂಬೋದು ಅಂತಿದ್ದೆ. ಆದ್ರೆ ಅವರು ಒಂದು ಟಾಯ್ಲೆಟ್ ಇದೆ, ಜೀವಂತ ಇದೆ ಅಂತ ಹೇಳಿದ್ರು. ಅದನ್ನ ತೋರಿಸ್ತೀನಿ ಈಗ. So show me that live toilet please.
yes, please come.
Yeah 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 ನೋಡಿ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ದೀರಾ, ಇದು ಬೌಂಡ್ರಿ ವಾಲು, ಆಯ್ತಾ? ಇಲ್ಲೊಂದು ಸ್ವಲ್ಪ ಇದು ತಗೊಳ್ಳಿ. ಇದು ಟೂ ಸ್ಟೋರಿ ಬಿಲ್ಡಿಂಗ್ ಅಂತ ಅವ್ರು ಹೇಳಿದ್ರು. ಅವ್ರ ಕೈಲಿ ಎಕ್ಸ್ಪ್ಲೇನ್ ಮಾಡಿಸ್ತೀನಿ ತಡೀರಿ, ಆಮೇಲೆ ನಾನು ಹೇಳ್ತೀನಿ. ನೋಡಿ ಇಲ್ಲಿ, ಇಲ್ಲಿ ನೀವು ನೋಡಿರತ್ತ, ಬಹುಶಃ ನೀವು ನೋಡಿಲ್ದೇ ಇರೋಂಥ ಎರಡು ಸಾವಿರದ ನೂರು ವರ್ಷಗಳಷ್ಟು ಹಿಂದಿನ ಅಜಮಾಸು, one sixty one B C ಕಲ್ಲಿನ ಕಕ್ಕಸ್ಸು. ಇಲ್ಲಿ ನೋಡ್ತಾ ಇದ್ದೀರಾ, ಕಲ್ಲಿನ ಕಕ್ಕಸ್ಸು, ಇದೇ ಕಲ್ಲಿನ ಕಕ್ಕಸ್ಸು. ನೋಡಿ ಅಲ್ಲಿ ನೀರು ಆ ಕಡೆಯಿಂದ ಹೋಗಕ್ಕೆ, ಇದು ಕೂತ್ಕೊಳ್ಳೋಕೆ, ಇದು ಒಂದು ಕಲ್ಲಿನ ಮಡಕೆ ಇಟ್ಕೊಳ್ಳೋರು ತೊಳ್ಕೊಳಕ್ಕೆ, ಇದ್ರ ಮೇಲೆ ಮಡಕೆ ಹಿಡಿಯೋ, ಸಾರಿ ಕಲ್ಲಿನ ಒಂದು ಪಾಟ್ ಇಟ್ಟು ಮಡಿಯೋರು ತೊಳೆಯಕ್ಕೆ.
According to the Buddha culture, Buddha's discipline, there's a everything.
Okay okay okay
According to the culture, uh, discipline, when we enter the toilet, hmm, they're using the left leg.
okay okay okay
Okay, and uh, we have to sit it down according to the yoga.
okay okay okay
Okay, get together your nails, nails, and sit down like this.
okay
Okay?
ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಅವ್ರು ಹೆಂಗ್ ಕೂತ್ರು, ಎರಡೂ ಮಂಡಿಗಳನ್ನ ಜೋಡಿಸ್ಕೊಂಡು ಅವ್ರು ಕೂತ್ಕೋತಾ ಇದ್ರು ಊರಿ.
Yeah. Then uh, this is the exercise for the knee troubles.
Okay
It won't come.
okay no knee trouble if you sit like that.
Okay? No knee troubles. Yeah, if you see like that, if you follow this exercise, you won't get any troubles, okay?
Show me again, show me again, show me again.
Get together, then sit down.
ನೋಡ್ಕೊಳ್ಳಿ ಸ್ನೇಹಿತರೆ, ನೋಡ್ಕೊಳ್ಳಿ, ಹಂಗೆ ಕೂತ್ಕೋಬೇಕು. ನಿಮ್ಮಲ್ಲಿ ಈಗ ಇಂಡಿಯನ್ ಕ್ಲಾಸ್ ಇಟ್ಟಿದ್ರೆ ನೀವು ಹಂಗೆ ಕೂತ್ಕೊಳ್ಳಿ. ದೇವರಾಣಿ ನಿಮ್ಮಲ್ಲಿ ಇಂಡಿಯನ್ ಕ್ಲಾಸ್ ಇಟ್ಟಿಲ್ಲ, ಎಲ್ಲ ಅಪಾರ್ಟ್ಮೆಂಟ್ ಸೇರ್ಕೊಂಡು ನೀವೆಲ್ಲ ಇಂಗ್ಲೀಷ್ ಕ್ಲಾಸಲ್ಲಿ ಕೂತ್ಕೊಂಡು ಮೊಬೈಲ್ ನೋಡ್ತಾ ಇರ್ತೀರಾ.
Yeah. When,
Okay
when they come out, using the right leg.
Okay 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 beautiful. Okay, beautiful.
Because of the concentration.
Okay, what is this complex?
And this is the, the only the columns are remain.
Hmm okay okay hmm hmm
The so many pillars are remain. This is a building used by the, the uh, Ayurvedic uh, teachers. Those are the Buddhist monks and the Ayurvedic te teacher uh, living quarters.
Ayurvedic teachers. Okay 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 okay
This was a two-story building. On top of the columns, wooden story building covered by the uh, wooden roof, covered by the terracotta burnt clay roofing tiles.
okay yes yes okay. So will go to that complex, please please.
Yes.
Okay, ಕೇಳಿಸ್ಕೊಂಡ್ರಲ್ಲ ಸ್ನೇಹಿತರೆ, ಇದು ಅವ್ರ ಟೀಚರ್ಸ್ ಇದ್ದಿದ್ದ ಜಾಗ, ಟೂ ಸ್ಟೋರಿ ಬಿಲ್ಡಿಂಗ್ ಇತ್ತು ಅಂತ ಅವ್ರು ಹೇಳಿದ್ರು. ಮೇಲ್ಗಡೆ ಹೆಂಚಿಂದು ರೂಫ್, ಎಲ್ಲ ಕಡೆನೂ ಹೆಂಚಿನ ರೂಫೆ, ಆಯಿತಾ? ಸೊ ಇದು ಇನ್ನೊಂದು ಕಾಂಪ್ಲೆಕ್ಸಿಗೆ ಬಂದಿದ್ದೀವಿ. ಇದೆಲ್ಲ ಕ್ರಿಸ್ತ ಶಕ ನೂರೈವತ್ತು ಇನ್ನೂರು ವರ್ಷಗಳಷ್ಟು, ಸಾರಿ, ಕ್ರಿಸ್ತ ಪೂರ್ವ ನೂರೈವತ್ತು ಇನ್ನೂರು ವರ್ಷಗಳಷ್ಟು ಹಿಂದಿನ ಕಟ್ಟಡಗಳ ಕುರುಹು. ಎಷ್ಟು ಚೆನ್ನಾಗಿದೆ ನೋಡಿ, ಕಟ್ಟಡಗಳ ಕುರುಹು. Okay, so
And these are the hospital rooms, the wards.
okay okay
Okay, the, the Buddhist monk come and uh, stay here for the long period for heal their sicknesses.
okay okay
And look at this uh, entrance.
okay okay
This is the entrance. We use that uh, Hindu culture.
okay ಹಾಂ, Shankhanidhi, Padmanidhi, ಹಾಂ ಹಾಂ.
There's a Dwarapalak, Sankanidhi and the Padmanidhi. Yeah, and the Chandravatta Kal, it means a half a moon stone.
ಚಂದ್ರ ಒಟ್ಟು ಕಲ್ಲು ಅಂತಾರೆ ಸ್ನೇಹಿತರೆ, ನಾವು ಕಲ್ಲು ಅಂತಾನೆ ಅನ್ನೋದು. ಸೊ ನಮ್ದು ಸಿಂಹಳ ಎರಡೂ ಒಂದೇ ಭಾಷೆ, ಹೆಚ್ಚು ಕಡಿಮೆ. ಚಂದ್ರ ಒಟ್ಟು ಕಲ್ಲು ಅಂದ್ರೆ ಚಂದ್ರನ ಆಕಾರದಲ್ಲಿರ್ತಕ್ಕಂಥ ಕಲ್ಲು. ಚ Simhanidhi, Padmanidhi, what they do? You just explain me once again.
The Singanidhi, not a Sankanidhi.
Yeah, ಶಂಖನಿಧಿಯಾ?
Sankanidhi means there's a sculpture, the god Kubera, Sanka Padma.
Okay okay okay
The Sanka means uh, he gives the punishment to the bad karma.
okay
What is the message? We have to prevent from the bad karma.
okay
No one can, uh, no one can uh, uh, save us because of he will give punishment to the bad karma.
okay okay okay
And the Padmanidhi, if you treat your mama, papa, grandma, grandfather and do the good karma, definitely he will give, he will give the uh, benefit to you.
okay beautiful beautiful. Shankhanidhi, Padmanidhi ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಸ್ನೇಹಿತರೆ. ಇಲ್ಲ ಅಂತಂದ್ರೆ ಕರ್ಮ ನಿಮ್ಮನ್ನು ಬಿಡಲ್ಲ, ಬಂದು ಬಾಧಿಸುತ್ತೆ. Okay, will go to that important ಒಂದು ಇನ್ನೊಂದ್ಸಲಿ ತೋರಿಸ್ತೀನಿ.
Yep.
ಇನ್ನೊಂದು ಭಾಳ ಬ್ಯೂಟಿಫುಲ್ ಆಗಿದ್ದಿದ್ದೊಂದು ತೋರಿಸ್ತೀನಿ ನೋಡಿ ನೋಡಿ ನೋಡಿ. ಈಗ ತುಂಬ ಚೆನ್ನಾಗಿದೆ ರೀ. ನೀವು ಅನುರಾಧಪುರಕ್ಕೆ ಬಂದು ನೋಡಲೇಬೇಕು. ನೀವು ಇತಿಹಾಸ ಆಸಕ್ತರು, ನೀವು ಅನುರಾಧಪುರಕ್ಕೆ ಬಂದು ನೋಡಬೇಕಾಗಿ ನಿಮ್ಮಲ್ಲಿ ಪ್ರಾರ್ಥನೆ.
මම උදේ එකක් මිස් කරලා ඉන්නේ.
ನೋಡಿ, ಈಗ ಅದ್ರೊಳಗಡೆ ಬರ್ತಾ ಇದ್ದೀನಿ ನಾನು.
එක මාත් එක්ක මිස් කරලා ඉන්නේ.
ನೋಡಿ ಕಾಂಪ್ಲೆಕ್ಸ್ ಹೆಂಗಿದೆ ನೋಡಿ, ಕಾಂಪ್ಲೆಕ್ಸ್ ನೋಡ್ತಾ ಇದ್ದಾರೆ, ಕಾಂಪ್ಲೆಕ್ಸ್ ಹೆಂಗಿದೆ ಅಂತ. ಇದು ಇನ್ಪೇಷಂಟ್ ವಾರ್ಡ್ ಕಾಂಪ್ಲೆಕ್ಸ್ ಅಂತ ಇವ್ರು ಹೇಳಿದ್ರು ಈಗ ಸುನೀಲ್.
ಇವರು ಇಲ್ಲಿ ಬಹಳಷ್ಟು ವರ್ಷಗಳಿಂದ ಗೈಡ್ ಆಗಿದ್ದಾರೆ, ಹುಟ್ಟುದಾರಭ್ಯ ಗೈಡ್ ಆಗಿದ್ದಾರೆ.
Uh, look at this uh, Ayurvedic hospital complex.
Okay.
There's an entrance to the lobby. There's a two lobby.
Okay.
The patients can catch uh, uh, each and every doctor, various, various doctor for the various, various sicknesses.
Okay. Okay.
The center, the laboratory.
Okay.
They create a herbal oil, herbal cream, herbal steam, herbal smoke.
Okay. Okay. Hmm. Hmm. Hmm hmm
Okay, and this is the therapy center.
Hmm Hmm.
This is the therapy center. Okay, and look at this uh, seat with the, the real angle for the backbone pain.
Hmm. Hmm. Okay.
He comes here to get their treatments.
Okay.
First, a herbal, uh, herbal uh, hot water massage, herbal water massage, herbal oil massage, herbal cream.
Okay.
Apply the herbal cream with the girdle and seat it down like this the way.
Okay. Oh, beautiful.
This is a very comfortable.
Hmm.
Within a one hour, two hour, we here, it will be the correct angle to very comfortable for the backbone.
Hmm. Hmm. Beautiful.
Look at this, the second one.
Okay.
This is the oil bath, the rock oil bath, original.
Okay.
This is two thousand two hundred years ago.
Okay. Okay.
The patients come will come with a uh, mental depression, especially cardiac, especially uh, uh, rheumatic arthritis.
Okay. Okay.
Lie down.
Okay.
The patient would be lie down.
Okay.
Look at this uh, below. It's a fully body, body, back body shape.
Okay. Hmm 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 hmm
When the patient lie down, it is a very comfortable. Then the doctor will hang uh, two and a half a liter of the particular hot oil.
Hmm
The one dot will come and uh, touch the forehead.
Hmm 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 hmm
Within one hour, he will in the fully oil. This is the oil bath. Then the particular neuro doctor, neurosurgeons come and reform that weak nerves up to down.
Oh, beautiful.
Once a week, once a week. Okay, four times uh, the patient will healing.
Hmm. ನಮ್ಮ ಮೈಸೂರು ಬೆಂಗಳೂರು ಕಡೆ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಕೊಡ್ತಾ ಇರೋ ಎಲ್ಲ ಆಯುರ್ವೇದಿಕ್ ಪಂಡಿತರು ಇದನ್ನ ಬಂದು ನೋಡ್ಬೇಕಾಗಿ ವಿನಂತಿ. ನನ್ನ ನಾನು ನಿಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಇದನ್ನ ನೀವು ಬಹುಶಃ ನಮ್ಮ ಕಡೆ ಪಂಚಕರ್ಮ ಚಿಕಿತ್ಸೆ ಅಂತ ಕರಿತೀರಾ ಅಂತ ಅನ್ಕೊಂಡಿದ್ದೀನಿ. ಇಲ್ಲಿ ಪೇಷಂಟ್ಸ್ ನ ಮಲಗಿಸಿ ಎಣ್ಣೆ ಬಿಡ್ತಿರಲ್ಲ ಅವ್ರ ಹಣೆ ಮೇಲೆ. ಸೊ ಆ ಪಂಚಕರ್ಮ ಚಿಕಿತ್ಸೆ ಮಾಡ್ತಿದ್ದಂತ ಜಾಗ ಇದು. ಬಹುಶಃ ಕ್ರಿಸ್ತ ಪೂರ್ವ ನೂರ ಅರವತ್ತೆಂಟನೇ ಇಸ್ವಿ, ಅಲ್ಲಿಗೆ ಒಂದು ಎರಡು ಕಾಲು ಸಾವಿರ ವರ್ಷಗಳಷ್ಟು ಹಿಂದಿನ ಪಂಚಕರ್ಮ ಚಿಕಿತ್ಸೆ ಮಾಡ್ತಿದ್ದಂತ ಮಾಡ್ತಿದ್ದಕ್ಕೆ ಜೀವಂತ ಸಾಕ್ಷಿಯನ್ನು ನಾನು ನಿಮ್ಗೆ ಅನುರಾಧಪುರದಲ್ಲಿ ತೋರಿಸ್ತಾ ಇದ್ದೇನೆ. Yes, that's all for now.
Yeah, yeah.
Okay.